ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ನಾನಿವತ್ತು ನೇರಳೆ ಹಣ್ಣಿನ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಇದರಿಂದ ಏನೇನು ಉಪಯೋಗ ಇದೆ ಅಂತ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪುತ್ತೆ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದಕ್ಕೆ ಇವಾಗಲೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಇದನ್ನು ಯಾರು ತಿನ್ನಬೇಕು, ಯಾರು ತಿನ್ನಬಾರ್ದು ಅಂತ ನಾನು ಹೇಳ್ತೀನಿ. ಈ ನೇರಳೆ ಹಣ್ಣು BP sugar ಇದ್ದವ್ರಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಡಾಕ್ಟ್ರು. ಈ ಶುಗರ್ ಇದ್ದವ್ರಿಗಂತೂ ತುಂಬ ಒಳ್ಳೆಯದೇ ಅಂತ ಹೇಳ್ಬೋದು. ಇದರಲ್ಲಿ vitamin C, A, B1, B6, magnesium, calcium ಮತ್ತು ಮ್ಯಾಂಗ್ನೀಸು ಇರುತ್ತೆ. ಇದಂತೂ ತುಂಬ ಒಳ್ಳೆಯದು. ಹಾಗೆ ರೋಗ ನಿರೋಧಕ ಶಕ್ತಿ ಅಂತೂ ಸುಧಾರಿಸುತ್ತೆ, ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಆಮೇಲೆ ಹೈ BP ಇರುತ್ತೆ ನೋಡಿ, ಹೈ BP ಇದ್ದವ್ರಿಗಂತೂ ತುಂಬ ಒಳ್ಳೆಯದು ಇದು. BPನ ನಿಯಂತ್ರಿಸಲು ನೇರಳೆ ಹಣ್ಣು ತುಂಬಾ ಹೆಚ್ಚು ಪ್ರಯೋಜನ ಅಂತ ಹೇಳ್ತಾರೆ. ಇದು ಡಾಕ್ಟ್ರು ತಜ್ಞರೇ ಹೇಳ್ತಾರಂತೆ ಇದನ್ನು ತಿಂದರೆ. ಹಾಗೆಯೇ ನಮಗೆ ಗೊತ್ತೇ ಇರೋದಿಲ್ಲ ನೋಡಿ, ಇದನ್ನು ನೇರಳೆ ಹಣ್ಣು ತಿಂತ ಅಂದರೆ ನಮಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತಾ ಅಂತ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಹೌದು ಫ್ರೆಂಡ್ಸ್, ಇದು ನೇರಳೆ ಹಣ್ಣು ತಿನ್ನೋದ್ರಿಂದ ನಮಗೆ ತೂಕನೂ ಸಹ ನಾವು ಇಳಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಅಷ್ಟು ಇದು ಶಕ್ತಿ ಇರುತ್ತಂತೆ ಈ ನೇರಳೆ ಹಣ್ಣು, ತುಂಬ ಒಳ್ಳೆಯದು. ಹಾಗೆಯೇ ಇದರಿಂದ ನೇರಳೆ ಹಣ್ಣು ತಿಂದರೆ ತುಂಬಾ ನಮಗೆ ನೆನಪಿನ ಶಕ್ತಿ ಹೆಚ್ಚಿಗೆ ಮಾಡುತ್ತಂತೆ. ನೋಡಿದ್ರಲ್ಲ ಯಾವ್ಯಾವ ಥರ ಇದೆ ಇದರೊಳಗೆ ಅಂತ. ನಮ್ಗೆ ಇನ್ನೂ ಇದರಿಂದ ಏನೇನಿದೆ ಅಂತ ನಮಗೆ ಕೆಲವು ಗೊತ್ತೇ ಇರೋದಿಲ್ಲ. ಆದರೆ ನನಗೇನು ಗೊತ್ತಿದೆ ಅಂತ ನಾನು ಇವತ್ತಷ್ಟೇ ಹೇಳ್ತಾ ಇದ್ದೀನಿ. ನಿಮಗೂ ಇದರಿಂದ ಏನೇನು ಪ್ರಯೋಜನ ಇದೆ ಅಂತ ನನಗೂ ಇದರಿಂದ ಕಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತಿರೋದು ಫ್ರೆಂಡ್ಸ್ ಇಷ್ಟೇ, ಅದಷ್ಟೇ ಹೇಳ್ತಾ ಇದ್ದೀನಿ. ಇದರಿಂದ ನೆನಪಿನ ಶಕ್ತಿನೂ ತುಂಬ ಜಾಸ್ತಿ ಆಗುತ್ತಂತೆ. ಈ ಮಕ್ಕಳಿಗಂತೂ ನೇರಳೆ ಹಣ್ಣು ಕೊಟ್ಟರೆ, ಈಗ ಹೋದ ಮಕ್ಕಳಿಗಂತೂ ತಿನ್ನಿಸಿದ್ರೆ ತುಂಬ ಒಳ್ಳೆಯದಂತೆ. ಇದು ನೆನಪಿನ ಶಕ್ತಿ ಹೆಚ್ಚಿಗೆ ಆಗುತ್ತಂತೆ ನೋಡಿ. ನಮಗೆ ಗೊತ್ತೇ ಇರೋದಿಲ್ಲ ಅಲ್ವಾ? ನಾವು ಬರೀ ಶುಗರ್ ಇದ್ದವರಷ್ಟೇ ತಿಂತಾರೆ, ಡಯಾಬಿಟಿಸು, BP ಅವರಷ್ಟೇ ತಿನ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇದು ಎಷ್ಟು ಏನೇನು ಉಪಯೋಗ ಇದೆ ಅಂತ ನೋಡಿ. ಹಾಗೆ ನಮಗೆ ಕಣ್ಣಿಗೂ ತುಂಬಾ ಒಳ್ಳೆಯದಂತೆ. ಕಣ್ಣಿನ ದೃಷ್ಟಿ ಅಂತ ಹೇಳ್ತಾರಲ್ಲ, ಅವ್ರಿಗೂ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಕಣ್ಣಿನ ದೃಷ್ಟಿಗೆ ಯಾಕೆ ಅಂತಂದರೆ ನಮಗೆ ಕಣ್ಣಿನ ಪೊರೆ ಬರುತ್ತೆ ಅಂತ ಹೇಳ್ತಾರಲ್ಲ, ಈ ಹಣ್ಣು ತಿಂದರೆ ನಮಗೆ ಕಣ್ಣಿನ ಪೊರೆ ಬರೋ ಚಾನ್ಸಸ್ಸು ಇರೋದಿಲ್ಲಂತೆ. ಅದಕ್ಕೆ ನೇರಳೆ ಹಣ್ಣು ತಿಂತಾರಂತೆ ನೋಡಿ. ನಮಗೆ ಗೊತ್ತೇ ಇಲ್ದಿರೋ ವಿಷಯ ಎಷ್ಟು ಗೊತ್ತಿದೆ ಈ ಹಣ್ಣು ತಿನ್ನೋದ್ರಿಂದ, ಹೌದಲ್ಲ? ನೋಡಿ ಫ್ರೆಂಡ್ಸ್, ನನಗೆ ಗೊತ್ತಿರೋದು ಇದಷ್ಟು ನಾನು ತಿಳಿಸಿದ್ದೀನಿ. ನಿಮ್ಗೆ ಇದರಿಂದ ಇನ್ನೂ ಏನೇನು ಲಾಭ ಇದೆ ಅಂತ ನನಗೆ ನೇರಳೆ ಹಣ್ಣಿನ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, thank you for the watching. Bye bye.